ಜಾತ್ರೆ ಟು ವಯೋ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪೂರ್ಣ. ವೀಕ್ಷಕರೇ, ಸಮಾಜ ಇವತ್ತು ಎತ್ತ ಸಾಗ್ತಾ ಇದೆ. ಸಮಾಜದಲ್ಲಿ ಏನೆಲ್ಲ ನೋಡೋದಕ್ಕೆ ಸಿಗ್ತಾ ಇದೆ, ಕಾನೂನಿನ ಭಯವೇ ಇಲ್ವಾ ಅಥವಾ ಕಾನೂನಿನಲ್ಲಿ ನೀಡ್ತಾ ಇರುವಂತಹ ಶಿಕ್ಷೆಗಳು ಜನರಿಗೆ ಸಾಕಾಗ್ತಾ ಇಲ್ವಾ? ಇನ್ನೂ ಕಾನೂನು ಕೂಡ ಇನ್ನಷ್ಟು ಎಚ್ಚೆತ್ತುಕೊಳ್ಬೇಕಾ, ಬೇರೆ ಬೇರೆ ರೀತಿಯ ಆಯಾಮಗಳನ್ನ ಇನ್ನೂ ಕೂಡ ಕಾನೂನು ಅಳವಡಿಸ್ಕೊಳ್ಬೇಕಾ ಅನ್ನುವಂತ ಪ್ರಶ್ನೆ ಇವತ್ತು ಮೂಡುತ್ತೆ. ಯಾಕಂದ್ರೆ ಸಮಾಜದಲ್ಲಿ ಸಾಕಷ್ಟು ರೀತಿಯಾದಂತಹ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಲವ್ ವಿಚಾರವಾಗಿ ಮರ್ಡರ್ ಆಗಿರ್ಬೋದು, ಹಣದಾಸೆಗೆ ಮರ್ಡರ್ ಆಗಿರ್ಬೋದು, ಅಥವಾ ಕಾಮದಾಸೆಗೆ ಮರ್ಡರ್ಗಳಾಗಿರ್ಬೋದು, ಕೊಲೆಗಳಾಗಿರ್ಬೋದು, ಟ್ರೂ ಲವ್ಗೋಸ್ಕರ ಮರ್ಡರ್ಗಳಾಗಿರ್ಬೋದು, ಸಾಕಷ್ಟು ಈ ರೀತಿಯಾದಂಥ ವಿಚಾರಗಳನ್ನ ನಾವು ಇವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಹಿಂದೆ ಸಾಕಷ್ಟು ಕೇಸ್ಗಳು ಕೂಡ ಆಗಿದೆ. ಹಾಡು ಹಗಲೇ ಕಾಲೇಜ್ಗೆ ಹೋಗಿ ಪ್ರೇಯಸಿನ ಕೊಂದಂತ ಕೇಸ್ಗಳನ್ನ ನಾವು ನೋಡಿದ್ದೇವೆ. ಮಕ್ಕಳಿಗೆ ವಿಷವನ್ನ ಕೊಟ್ಟು ಪ್ರೇಯಸಿಗೋಸ್ಕರ ಸಾಯಿಸಿರುವಂತಹ ಕೊಲೆಗಳನ್ನ ನೋಡಿದಿವಿ. ಪ್ರಿಯತಮನಿಗೋಸ್ಕರ ಗಂಡನನ್ನೇ ಕೊಂದಿರುವಂತಹ ಕೇಸ್ಗಳನ್ನ ನೋಡಿದ್ದೇವೆ. ಈ ರೀತಿಯಾದಂತಹ ಕೇಸ್ಗಳು ಸಾಕಷ್ಟು ಇತ್ತೀಚೆಗೆ ಹೆಚ್ಚಳವಾಗ್ತಾ ಇದೆ. ಈ ರೀತಿಯಾದಂಥ ಕೇಸ್ಗಳೇ ನಮ್ಗೆ ದಿನ ಬೆಳಗಾದ್ರೆ ನೋಡೋದಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಕಾನೂನಿನಾತ್ಮಕ ಕ್ರಮಗಳು ಕಮ್ಮಿ ಆಗಿದೆಯಾ, ಅಪರಾಧ ಮಾಡೋರ್ಗೆ ಭಯವೇ ಇಲ್ಲದಂತಾಗಿದೆಯಾ ಅನ್ನುವಂತ ಪ್ರಶ್ನೆ ಸಾಕಷ್ಟು ಕಾಡುತ್ತೆ. ಈಗ ಯಾಕೆ ಈ ವಿಚಾರವನ್ನ ಮಾತನಾಡ್ತಾ ಇದೀವಿ ಅಂತ ಅಂದ್ರೆ, ಈ ಒಂದು ಪ್ರಕರಣ ಏನು ಜಾತ್ರೆಯಲ್ಲಿ ಭೇಟಿಯಾದಂತ ಪ್ರಕರಣ, ಓಯೋ ರೂಮ್ವರೆಗೂ ಹೋಗಿ ಮರ್ಡರ್ ಆಗಿರುವಂತ ಪ್ರಕರಣ ಏನಿದೆ ಸಾಕಷ್ಟು ಬೆಚ್ಚಿ ಬೀಳಿಸುವಂತ ಪ್ರಕರಣ. ಜಾತ್ರೆ ಟು ಓಯೋ ಪ್ರಕರಣ ಬಗ್ಗೆ ಮೊದಲಿಗೆ ಮಾತನಾಡೋದಾದ್ರೆ, ಈಕೆಯ ವಯಸ್ಸು ಮೂವತ್ತಾರು ವರ್ಷ. ಈ ಪ್ರಕರಣದಲ್ಲಿ ಮುಖ್ಯವಾಗಿ ಹೇಳೋದಾದ್ರೆ ಮೂವತ್ತಾರು ವರ್ಷದ ಆಂಟಿ ಹರಿಣಿ ಅನ್ನುವಂತಹ ಮಹಿಳೆ. ಈ ಮಹಿಳೆಗೆ ಯುವಕನ ಮೇಲೆ ಲವ್ ಆಗುತ್ತೆ. ಅದು ಯುವಕ ಇಪ್ಪತ್ತೈದು ವರ್ಷದ ಯುವಕ. ಈತ ಟೆಕ್ಕಿ ಆಗಿರ್ತಾನೆ, ಸಾಫ್ಟ್ವೇರ್ ಇಂಜಿನಿಯರಿಂಗ್ ಓದ್ತಾ ಇರ್ತಾನೆ. ಈ ಒಂದು ಜಾತ್ರೆ ಇವರಿಬ್ಬರಲ್ಲಿ ಸಾಕಷ್ಟು ಸಂಬಂಧ, ಮೆಸೇಜು, ಫೋನ್ ಕಾಲ್ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಜೋರಾಗಿ ನಡೆಯುತ್ತೆ. ಮೊದಲಿಗೆ ಈ ಜಾತ್ರೆ ಎಲ್ಲಪ್ಪ ನಡೀತು, ಈ ಮಹಿಳೆಯ ಬ್ಯಾಕ್ಗ್ರೌಂಡ್ ಏನು, ಈತ ಯಾರು ಅಂತ ನೋಡೋದಾದ್ರೆ, ಈ ಮಹಿಳೆ ಒಬ್ಳು ಎರಡು ಮಕ್ಕಳ ತಾಯಿ. ಈಕೆಗೆ ಎರಡು ಮಕ್ಕಳಿರ್ತಾರೆ, ಮುದ್ದಾದ ಸಂಸಾರ ಇರುತ್ತೆ. ಗಂಡ ಕೂಡ ಸಾಕಷ್ಟು ದುಡ್ಡಿರುವಂತಹ ವ್ಯಕ್ತಿ, ಉದ್ಯಮಿಯಾಗಿರ್ತಾನೆ, ಸಾಕಷ್ಟು ಜಮೀನಿದೆ, ಚೆನ್ನಾಗೇ ಇರುತ್ತೆ, ಎಲ್ಲವೂ ಕೂಡ ಚೆನ್ನಾಗೇ ಇರುತ್ತೆ. ಓದ್ಕೊಂಡಿರುವಂತಹ ಮಹಿಳೆ. ಇವರು ಬೆಂಗಳೂರಿನ ನಗರದ ಪೂರ್ಣ ಪ್ರಜ್ಞಾ ಲೇಔಟ್ನಲ್ಲಿ ವಾಸವಾಗಿರ್ತಾರೆ. ಈ ದಂಪತಿಗೆ ಎಲ್ಲವೂ ಕೂಡ ಚೆನ್ನಾಗೇ ಇತ್ತು. ಐದು ವರ್ಷಗಳ ಹಿಂದೆ ಕೆಂಗೇರಿಯ ಒಂದು ಭಾಗದಲ್ಲಿ ಊರ್ ಹಬ್ಬ ಅಂತ ಆಗುತ್ತೆ. ಆ ಊರ ಹಬ್ಬದಲ್ಲಿ ಹರಿಣಿ ತಮ್ಮ ಸಂಬಂಧಿಕರಿಗೆ ಜಾತ್ರೆಗೆ ಇನ್ವಿಟೇಷನ್ ಅನ್ನ ಕೊಟ್ಟಿರ್ತಾರೆ. ಆ ಜಾತ್ರೆಗೆ ಇನ್ವಿಟೇಷನ್ ಅನ್ನ ಕೊಟ್ಟಿರುವಂತಹ ಸಂದರ್ಭದಲ್ಲಿ ಹರಿಣಿಯ ಒಬ್ಬ ರಿಲೇಟಿವ್, ರಮೇಶ್ ಅನ್ನುವಂಥ ರಿಲೇಟಿವ್ ಏನ್ ಮಾಡ್ತಾನೆ, ಜಾತ್ರೆಗೆ ಬರಬೇಕಾದ್ರೆ ಈ ಹುಡುಗ ಏನಿದ್ದಾನೆ ಯಶಸ್ ಅನ್ನುವಂಥ ಹುಡುಗನ ಯುವಕನನ್ನ ಕರೆದುಕೊಂಡು ಬಂದಿರ್ತಾನೆ. ಅಲ್ಲಿಂದಲೇ ಶುರುವಾಗುತ್ತೆ ನೋಡಿ, ಇವರಿಬ್ಬರ ಮಧ್ಯೆ ನೋಡ್ ನೋಡ್ತಲೇ ಲವ್ ಆಗ್ಬಿಡುತ್ತೆ. ನೋಡ್ ನೋಡ್ತಲೇ ಇಬ್ಬರಲ್ಲೂ ಒಂದು ಸೆಳೆತ ಉಂಟಾಗುತ್ತೆ. ನೋಡ್ ನೋಡ್ತಲೇ ಆಂಟಿಗೂ ಕೂಡ ಎಲ್ಲವನ್ನು ಮರೆಸಿಬಿಡುತ್ತೆ. ಯಶಸ್ಸನ್ನ ಭೇಟಿಯಾದಂತ ದಿನವೇ ಆಂಟಿಯ ಬಾಳಲ್ಲಿ ಯಶಸ್ಸು ಶುರುವಾಗುತ್ತೆ. ಇವರಿಬ್ಬರ ಮೊದಲ ಭೇಟಿಯಲ್ಲೇ ಆ ನಂಬರ್ಗಳು ಕೂಡ ಎಕ್ಸ್ಚೇಂಜ್ ಆಗುತ್ತೆ. ನಂಬರ್ಗಳು ಎಕ್ಸ್ಚೇಂಜ್ ಆದ ನಂತರದಲ್ಲಿ ಮಾಮೂಲಾಗಿ ಮೆಸೇಜಿಂದ ಶುರುವಾದಂಥ ದಿನಗಳಲ್ಲಿ ಕಳೆದ ಎರಡು ವರ್ಷದಲ್ಲಿ ಇವರಿಬ್ಬರ ಮಧ್ಯೆ ಇದ್ದಂಥ ಲವ್ವು ಫ್ರೆಂಡ್ಶಿಪ್ ಏನಿರುತ್ತೆ ಅದು ಒಂದು ಅಕ್ರಮ ಸಂಬಂಧಕ್ಕೆ ತಿರುವನ್ನ ತೆಗೆದುಕೊಳ್ಳುತ್ತೆ. ಈ ರೀತಿಯಾಗಿ ಇಬ್ಬರು ಪದೇ ಪದೇ ಮೀಟ್ ಮಾಡ್ತಾ ಇರ್ತಾರೆ, ದಿನಪೂರ್ತಿ ಮೆಸೇಜ್ಗಳಲ್ಲೇ ಸಮಯವನ್ನ ಕಳೀತಾ ಇರ್ತಾರೆ, ಗಂಟೆ ಗಂಟ್ಲೆ ಫೋನ್ನಲ್ಲಿ ಮಾತನಾಡ್ತಾ ಇರ್ತಾರೆ. ಹೀಗಿರುವಾಗ ಅಲ್ಲೋ ಇಲ್ಲೋ ಕದ್ದು ಮುಚ್ಚಿ ಭೇಟಿಯಾಗ್ತಾ ಇರ್ತಾರೆ. ಭೇಟಿಯಾದಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಎರಡು ದಿನಗಳಲ್ಲಿ ಆಕೆಯ ಚಲನ ವಲನ ಏನಿದೆ ಅದೆಲ್ಲವೂ ಕೂಡ ಬದಲಾಗುತ್ತೆ. ಇನ್ನು ಈ ಟೆಕ್ಕಿ ಯಶಸ್ ಏನಿದ್ದಾನೆ, ಇಂಜಿನಿಯರಿಂಗ್ ಓದ್ತಾ ಇರುವಾಗಲೇ ಅಂದ್ರೆ ಐದು ವರ್ಷದ ಹಿಂದೆ ಇವರಿಬ್ಬರ ಭೇಟಿ ಆಗಿರುತ್ತೆ. ಆ ಭೇಟಿ ಆದ ನಂತರದಲ್ಲಿ ಈತ ಇತ್ತೀಚೆಗೆ ಟೆಕ್ಕಿಯಾಗಿ ವರ್ಕ್ ಮಾಡ್ತಾ ಇರ್ತಾನೆ. ಲಕ್ಷ ಲಕ್ಷ ರೂಪಾಯಿ ಹಣವನ್ನ ಕೂಡ ಈತ ಗಳಿಸ್ತಾ ಇರ್ತಾನೆ, ಉದ್ಯೋಗದಲ್ಲಿ ಇರ್ತಾನೆ. ಇವರಿಬ್ಬರು ಭೇಟಿ ಆಗ್ಬೇಕು ಅನ್ನೋ ಸಂದರ್ಭದಲ್ಲಿ ಆಗಾಗ ಒಯೋ ರೂಮ್ಗಳಿಗೆ ಹೋಗ್ತಾ ಇರ್ತಾರೆ. ಆದ್ರೆ ಇತ್ತೀಚೆಗೆ ಹರಣಿಯ ಗಂಡ ಏನಿದ್ದಾನೆ, ದಾನೇಗೌಡ ಅಂತ ಆಕೆಯ ಗಂಡನ ಹೆಸರು. ಹರಣಿಯ ಮನೆಯವರಿಗೆ ಏನೋ ಈಕೆಯ ಚಲನವಲನದ ಮೇಲೆ ಅನುಮಾನ ವ್ಯಕ್ತ ಆಗುತ್ತೆ. ಇತ್ತೀಚೆಗೆ ಇವಳು ಮಕ್ಕಳಿಗೆ ಸಮಯವನ್ನ ಕೊಡ್ತಾ ಇಲ್ಲದೆ ಇರೋದ್ರಿಂದ ನಿಟ್ಟಿನಲ್ಲಿ ಮನೆಯಲ್ಲಿ ಜಾಸ್ತಿ ಇಲ್ಲದೆ ಇರುವಂತ ಪರಿಸ್ಥಿತಿಗಳು ಎದುರಾಗ್ತಾ ಇರುತ್ತೆ. ಇದೆಲ್ಲವನ್ನ ಮನೆಯವರು ಗಮನಿಸ್ತಾ ಇರ್ತಾರೆ. ಆಕೆಯ ಮೇಲೆ ಒಂದು ಕಣ್ಣನ್ನ ಇಟ್ಟಿರ್ತಾರೆ. ಇದೇ ಸಂದರ್ಭದಲ್ಲಿ ಈಕೆಯ ಒಂದು ಯುವಕನ ಜೊತೆ ಓಡಾಡ್ತಾ ಇರುವಂತ ವಿಚಾರ, ಮೆಸೇಜ್ ಮಾಡ್ತಾ ಇರುವಂತ ವಿಚಾರ ಆ ಮಹಿಳೆಯ ಮನೆಗೆ, ಆಂಟಿಯ ಮನೆಯಲ್ಲಿ ಗೊತ್ತಾಗುತ್ತೆ. ಗೊತ್ತಾದಾಗ ಆಕೆಯನ್ನ ಒಂದು ಕೋಣೆಯಲ್ಲಿ ಕೂಡ ಹಾಕ್ತಾರೆ. ಕೂಡ ಹಾಕಿದ ಬಳಿಕ ಆಕೆಯ ಫೋನು, ಮೆಸೇಜ್ಗಳನ್ನ ಎಲ್ಲವನ್ನೂ ತೆಗೆದುಕೊಳ್ತಾರೆ. ಬಳಿಕ ಸ್ವಲ್ಪ ದಿನ ಆದ ಬಳಿಕ, ಆಂಟಿ ನನ್ನಿಂದ ತಪ್ಪಾಯ್ತು, ಇದೆಲ್ಲ ಇನ್ನು ರಿಪೀಟ್ ಆಗೋದಿಲ್ಲ, ನನ್ನಿಂದ ಈ ರೀತಿ ಇನ್ಮೇಲೆ ನಡೆಯೋದಿಲ್ಲ, ನಾನು ನನ್ನ ಮನೆ ಮಕ್ಕಳು ಗಂಡ ಅಂತ ಇರ್ತೀನಿ, ದಯವಿಟ್ಟು ನನ್ನಿಂದ ತಪ್ಪಾಗಿದೆ ಕ್ಷಮಿಸ್ಬಿಡಿ ಅಂತ ಹೇಳ್ತಾಳೆ. ಇತ್ತೀಚೆಗೆ ಎರಡು ತಿಂಗಳಿಂದ ಆಂಟಿ ಯುವಕನಿಗೆ ಕಾಲ್ ಮಾಡೋದನ್ನ ಬಿಟ್ಬಿಡ್ತಾಳೆ, ಮೆಸೇಜ್ ಮಾಡೋದನ್ನ ಬಿಟ್ಬಿಡ್ತಾಳೆ. ಆದ್ರೆ ಮಧ್ಯ ಮಧ್ಯದಲ್ಲಿ ಅಲ್ಲೋ ಇಲ್ಲೋ ಇರುತ್ತಲ್ಲ, ಐದು ವರ್ಷದ ರಿಲೇಶನ್ಶಿಪ್ ಅಂತ ಅಂದ್ರೆ ಒಂದೇ ಸತಿಗೆ ಬಿಟ್ಬಿಡಕ್ಕಾಗತ್ತೇನ್ರಿ? ಇಲ್ಲ, ಅಷ್ಟು ಈಸಿಯಾಗಿ ಬಿಟ್ಬಿಡಕ್ಕಾಗಲ್ಲ. ಅದರಲ್ಲೂ ಆಂಟಿಗೆ ಆ ಯುವಕನನ್ನ ನೋಡ್ತಿದ್ದಂತೆ ಲವ್ ಆಗಿದೆ, ಆತನ ಮೇಲೆ ಸಾಕಷ್ಟು ಆಕರ್ಷಣೆ ಇದೆ, ಅವಾಗವಾಗ ಮೀಟ್ ಆಗ್ತಿರ್ತಾರೆ. ಅದರಲ್ಲೂ ಕೂಡ ಹರಿಯದ ಹುಡುಗ, ಆಂಟಿಗೆ ಸಾಕಷ್ಟು ಲವ್ ಇದ್ದೇ ಇರತ್ತಲ್ವಾ, ಅಷ್ಟು ಈಸಿಯಾಗಿ ಹೇಗ್ ಬಿಡಕ್ಕಾಗತ್ತೆ? ಪಾಪ ಲವ್ ಬೇರೆ, ಜೊತೆಗೆ ಇಷ್ಟು ದಿನ ಸಮಯ ಕಳೆದಿದ್ದಾರೆ, ಓಡಾಡಿದ್ದಾರೆ, ಒಂದೇ ಬಾರಿ ಬಿಟ್ಟು ಬಿಡು ಅಂದ್ರೆ ಯಾರಿಗಾದ್ರೂ ಕಷ್ಟ ಆಗುತ್ತಲ್ವ? ಅದೇ ರೀತಿಯಲ್ಲಿ ಹರಣಿ ಆಂಟಿಗೂ ಕಷ್ಟ ಆಯ್ತು. ಆ ತದನಂತರದಲ್ಲಿ ಏನಾಯ್ತು, ಆತನ ಕಾಲನ್ನು ಅವಳು ಅವಾಯ್ಡ್ ಮಾಡ್ತಾಳೆ, ಮೆಸೇಜನ್ನ ಅವಾಯ್ಡ್ ಮಾಡ್ತಾಳೆ, ಆತನಿಗೆ ಏನೇನೋ ರೀಸನ್ಗಳನ್ನು ಕೊಡ್ತಾಳೆ. ಇಲ್ಲ ನಾವಿಬ್ರು ಸಿಗಕ್ಕಾಗಲ್ಲ, ಆ ರೀತಿಯಾದಂಥ ಸಮಸ್ಯೆ ಆಗಿದೆ, ಈ ರೀತಿಯಾದಂಥ ಸಮಸ್ಯೆ ಆಗಿದೆ, ಏನೇನೋ ರೀಸನ್ಗಳನ್ನು ಕೊಡ್ತಾಳೆ. ಕೊನೆಗೆ ಯುವಕನಿಗೂ ಕೂಡ ಸಾಕಷ್ಟು ಆಂಟಿಯ ಈ ಬೇಜವಾಬ್ದಾರಿ ಉತ್ತರಗಳನ್ನ, ಮೆಸೇಜ್ಗಳನ್ನ ನೋಡಿ ತಲೆ ಕೆಟ್ಟಿರುತ್ತೆ. ಅವಳು ಸಿಗದೇ ಇರುವಂಥ ನಿಟ್ಟಿನಲ್ಲಿ ಆತ ಸ್ವಲ್ಪ ಮಾನಸಿಕ ಅಸ್ತವ್ಯಸ್ತ ಆಗಿರ್ತಾನೆ. ಏನು ನಾವಿಬ್ರು ಇಷ್ಟು ದಿನದಿಂದ ಆರಾಮಾಗಿ ಓಡಾಡ್ತಾ ಇದ್ವಿ, ಈಗ ಸಡನ್ ಆಗಿ ನನ್ನನ್ನು ಯಾಕೆ ಅವಾಯ್ಡ್ ಮಾಡ್ತಾ ಇರ್ಬೋದು, ನನ್ನ ಮೇಲೆ ಏನಾದರೂ ಪ್ರೀತಿ ಕಮ್ಮಿ ಆಯ್ತಾ ಅನ್ನುವಂಥ ಪ್ರಶ್ನೆಗಳು ಯುವಕನ ಮನಸ್ಸಲ್ಲಿ ಹುಟ್ಟುತ್ತೆ. ಹೀಗಿರುವಾಗ ಯುವಕನಿಗೆ ಮೊದಲೇ ತಲೆ ಕೆಟ್ಟಿತ್ತು, ಸಾಕಷ್ಟು ಪ್ರಶ್ನೆಗಳು ಅವನ ತಲೆಯಲ್ಲಿತ್ತು. ಸರಿ ಆಯ್ತು, ಒಂದು ನಾವಿಬ್ರು ಮೀಟ್ ಮಾಡೋಣ, ಫೈನಲ್ ಆಗಿ ಮೀಟ್ ಮಾಡಿ ಒಂದು ನಿರ್ಧಾರಕ್ಕೆ ಬರೋಣ ಅಂತ ಹೇಳಿ ಆಂಟಿಗೆ ಇದೇ ಮೊನ್ನೆ ಜೂನ್ ಏಳನೇ ತಾರೀಕು ಒಯೋ ರೂಮ್ಗೆ ಬಾ, ಅಲ್ಲಿ ಸಿಗೋಣ, ಮೀಟ್ ಮಾಡೋಣ, ಮಾತನಾಡೋಣ, ಇದೇ ಕೊನೆಯ ಭೇಟಿ ಆಗಿರ್ಬೋದು ನಮ್ಮದು, ಅದಾದ ಬಳಿಕ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ, ಆದರೆ ನಾನು ಯಾಕೆ ಬೇಡ, ನನ್ನನ್ನು ಯಾಕೆ ನೀನು ನಿರಾಕರಿಸ್ತಾ ಇದೆಯಾ, ನನ್ನನ್ನು ಯಾಕೆ ನೀನು ಅವಾಯ್ಡ್ ಮಾಡ್ತಿದ್ಯಾ, ಈಗೆಲ್ಲ ಪ್ರಶ್ನೆಗಳಿಗೆ ನನಗೆ ಪ್ರಾಮಾಣಿಕ ಉತ್ತರ ಬೇಕು ಅನ್ನುವಂಥ ಪ್ರಶ್ನೆಯನ್ನ ಹರಿಣಿ ಮುಂದೆ ಆ ಯುವಕ ಇಡ್ತಾನೆ. ಮೊದಲೇ ಇಪ್ಪತ್ತಾರು ವರ್ಷದ ಯುವಕ, ಬಿಸಿ ರಕ್ತ, ಏನ್ ಮಾಡ್ತಾ ಇದ್ದೀನಿ ಅನ್ನುವಂಥ ಪರಿಜ್ಞಾನ ಆತನಿಗೆ ಸ್ವಲ್ಪ ಕಮ್ಮಿನೇ ಅಂತಾನೆ ಹೇಳ್ಬೋದು. ಹೀಗಿರುವಾಗ ಮೊದಲಿಗೆ ಆಕೆನ ಹಾಸಿಗೆಯ ಸುಪ್ಪತ್ತಿಗೆ ಮೇಲೆ ಸಾಕಷ್ಟು ಸುಖವನ್ನ ನೀಡ್ತಾನೆ. ಬಳಿಕ ಶುರುವಾಗುತ್ತೆ ನೋಡಿ ಅವರಿಬ್ಬರ ಮಧ್ಯ ಜಗಳ. ಒಯ್ಯೋ ರೂಮ್ನಲ್ಲಿ ಜಗಳ ಆಗತ್ತೆ, ಗಲಾಟೆ ಶುರುವಾಗುತ್ತೆ, ಇಬ್ಬರ ಮಧ್ಯ ಮಾತಿನ ಚಕಮಕಿ ಉಂಟಾಗುತ್ತೆ. ಇದೇ ಟೈಮ್ನಲ್ಲಿ ಆತನಿಗೆ ಕೋಪ ವಿಪರೀತಕ್ಕೆ ತಿರುಗಿ ಹರಿಣಿ ಆಂಟಿ ಏನಿದ್ದಾಳೆ, ಈ ಆಂಟಿಗೆ ಹದಿನೇಳು ಬಾರಿ ಚುಚ್ಚಿ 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 ಚಾಕುವಿನಿಂದ ಕೊಲೆ ಮಾಡ್ತಾನೆ. ಆಕೆ ಹದಿನೇಳು ಬಾರಿ ಚುಚ್ಚಿದಾಗ್ಲೂ ಕೂಡ ಸಾಕಷ್ಟು ಕಿರ್ಚಾಡಿರ್ತಾಳೆ, ಆದ್ರೆ ಎಲ್ಲೂ ಕೂಡ ಸೌಂಡ್ ಆಚೆ ಹೋಗಿರಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತು ಒಯ್ಯೋ ರೂಮ್ನ ವ್ಯವಸ್ಥೆಗಳು ಹೇಗಿರುತ್ತೆ ಅಂದ್ರೆ, ಒಯ್ಯೋ ರೂಮ್ಗೆ ಹೋಗೋರೆ ಈ ರೀತಿಯಾದಂಥ ಜೋಡಿಗಳು, ಲವ್ ಅಲ್ಲಿ ಬಿದ್ದವರು, ಅಕ್ರಮ ಸಂಬಂಧ ಇಟ್ಕೊಂಡವರು, ಈ ರೀತಿಯಾದಂಥವ್ರೆ ಹೆಚ್ಚಾಗಿ ಹೋಗೋದು. ಹಾಗಾಗಿ ಅಲ್ಲಿ ಒಂದು ನೊಣಾನು ಕೂಡ ಸುಳಿಯೋದಿಲ್ಲ, ಏನಾಗ್ತಾ ಇದೆ ಅನ್ನುವಂಥ ಗೊತ್ತಿರಲ್ಲ. ಆ ಅವರು ಹೋಗಿರುವಂಥ ರೂಮ್ ಯಾವ ರೀತಿಯಾಗಿತ್ತೋ, ಸರಿಯಾಗಿ ವ್ಯವಸ್ಥೆ ಇತ್ತೋ ಇಲ್ವೋ, ಸಿ ಸಿ ಟಿ ವಿ ಕ್ಯಾಮ್ರಾಗಳು ಇತ್ತೋ ಇಲ್ವೋ, ಈ ರೀತಿಯಾಗಿ ಒಳಗೆ ಹೋದಾಗ ಇವನು ಹದಿನೇಳು ಬಾರಿ ಚಾಕುವಿನಿಂದ ಇರಿದಿದ್ದಾನೆ ಹರಿಣಿಗೆ. ಆದ್ರೆ ಅಲ್ಲಿ ಯಾವುದೇ ರೀತಿಯಾದಂಥ ಘಟನೆ ಆಗಿರೋದು ಆಚೆ ಯಾರಿಗೂ ಗೊತ್ತಾಗಿಲ್ಲ. ಕೊನೆಗೆ ಎರಡು ದಿನ ಕಳೆಯುತ್ತೆ. ಎರಡು ದಿನ ಕಳೆದಾಗ್ಲೇ ಎಲ್ಲೋ ಒಂದು ಕೆಟ್ಟ ವಾಸನೆ ಬರ್ತಾ ಇದೆಯಲ್ಲ ಅಂತ ನೋಡಿದಾಗ ಹೋಟೆಲ್ ರೂಮ್ ಅವ್ರಿಗೆ ಆಶ್ಚರ್ಯ ಕಾದಿರತ್ತೆ. ಯಾಕಂದ್ರೆ ಈಕೆ ಕೊಲೆಯಾಗಿ ಎರಡು ದಿನ ಕಳೆದಿರತ್ತೆ. ಆ ಬಳಿಕವೇ ಈ ಎಲ್ಲ ಘಟನೆಗಳು, ಆಕೆ ಯಾರು, ಇಲ್ಲಿ ಯಾವಾಗ ಬಂದ್ಲು, ಯಾರ ಜೊತೆಗೆ ಇದ್ ಬಂದ್ಲು ಅನ್ನುವಂಥ ಸಿ ಸಿ ಟಿ ವಿ ದೃಶ್ಯಗಳನ್ನ ನೋಡಿದಾಗ್ಲೇ ನಿಜವಾದ ಸಂಗತಿ ಬಯಲಿಗೆ ಬರುತ್ತೆ. ಅಷ್ಟಕ್ಕೂ ಈ ಆಂಟಿಗೆ ಎರಡು ಮಕ್ಕಳಿದ್ದಾರೆ.
ಆ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಈತನ ಜೊತೆಗೆ ಒಂದು ಸಂಬಂಧವನ್ನ ಬೆಳೆಸಬೇಕಾದ್ರೆ ನಾನು ಯಾರು, ನಾನು ಏನನ್ನ ಮಾಡ್ತಾ ಇದ್ದೀನಿ, ನನ್ನ ಸುತ್ತಮುತ್ತ ಒಂದು ಕುಟುಂಬ ಹೇಗಿದೆ ಅನ್ನುವಂಥ ಯೋಚನೆಗಳು ಆಂಟಿಗೆ ಬರಬೇಕಿತ್ತು. ಆದ್ರೆ ಇಲ್ಲಿ ಆಂಟಿಯದ್ದೋ ತಪ್ಪೋ ಅಥವಾ ಯುವಕನ ತಪ್ಪೋ ನಮಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪ್ರೀತಿ ಪ್ರೀತಿನೋ ಅಥವಾ ಹಾಸಿಗೆಯ ಚಟವೋ ಗೊತ್ತಿಲ್ಲ. ಆದ್ರೆ ಕೊನೆಗೆ ಮಾತ್ರ ಪ್ರೀತ್ಸೆ ಪ್ರೀತ್ಸೆ ಅಂತ ಹೇಳಿ ಬಂದಿದ್ದಂಥ ಯುವಕ ಆಂಟಿಯನ್ನ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದು. ಕೊನೆಗೆ ಆಂಟಿಯ ಕತೆ ಸಾವಿನಿಂದ ಅಂತ್ಯ ಕಂಡಿತು. ವೀಕ್ಷಕರೇ, ನಿಮ್ಗೆ ಅನಿಸ್ತಾ ಇರ್ಬೋದು, ಸಮಾಜದಲ್ಲಿ ನಾವೆಷ್ಟೋ ಬಾರಿ ಹೇಳ್ತೀವಿ, ಮೊದಲಿಗೆ ಭೇಟಿಯಾದವರನ್ನೋ ಅಥವಾ ಅಪರಿಚಿತರನ್ನೋ ನಂಬಕ್ ಹೋಗ್ಬೇಡಿ, ತುಂಬಾ ಮೇಲ್ ಬಿದ್ದು ಯಾರ ಜೊತೆಗೂ ಮಾತಾಡಕ್ ಹೋಗ್ಬೇಡಿ, ಹುಷಾರಾಗಿರಿ ಅನ್ನುವಂಥ ಎಚ್ಚರಿಕೆಯ ಧ್ವನಿಗಳು ಮನೆಯಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸಾಕಷ್ಟು ಬಾರಿ ನಮ್ಮ ಸುತ್ತಮುತ್ತ ಕೇಳಿ ಬರ್ತಾನೆ ಇರುತ್ತೆ. ಆದ್ರೂ ಕೂಡ ಇಂತಹ ಆಂಟಿಯರು ಅಥವಾ ವಯಸ್ಸಿನ ಹುಡುಗ ಹುಡುಗಿಯರು ಕೇಳಿಸೇ ಕೊಳ್ಳೋದಿಲ್ಲ. ಇದೇ ರೀತಿ ಸಮಾಜದಲ್ಲಿ ಕೊಲೆಗಳಾಗಿ ದಿನ ಬೆಳಗಾದ್ರೆ ಅಲ್ಲಿ ಕೊಲೆ ಆಯ್ತು, ಇಲ್ಲಿ ರೇಪ್ ಆಯ್ತು, ಹಣದಾಸೆಗೆ ಕೊಲೆ ಆಯ್ತು, ಬ್ರೇಕಪ್ ವಿಚಾರಕ್ಕೆ ಆತ್ಮಹತ್ಯೆ ಆಯ್ತು, ಬ್ರೇಕಪ್ ವಿಚಾರಕ್ಕೆ ಯುವಕ ಯುವತಿಯನ್ನ ಕೊಂದ, ಯುವತಿ ಯುವಕನನ್ನ ಮರ್ಡರ್ ಮಾಡಿಸಿದ್ಲು ಅನ್ನುವಂಥ ವಿಚಾರಗಳು ದಿನ ಬೆಳಗಾದ್ರೆ ಕೇಳ್ತೀವಿ. ದಯವಿಟ್ಟು ಯಾರ ಜೊತೆಗಾದ್ರೂ ಸಂಬಂಧ ಬೆಳೆಸೋ ಮುಂಚೆ, ಯಾರ ಜೊತೆಗಾದ್ರೂ ನೀವು ಸ್ನೇಹವನ್ನ ಮಾಡೋ ಮುಂಚೆ ಒಂದು ಸಲ ನಿಮ್ಮ ಪರಿಸ್ಥಿತಿ ಏನಿದೆ, ಆತ ಯಾರು, ಆತನಿಂದ ನಿಮಗೇನಾದ್ರೂ ಆಗಬಹುದಾ ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತೊಂದು ಸ್ಟೋರಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.